ನಾವೇನು ಕೇಳ್ತಾ ಇದ್ದೀವಿ, ಅವ್ರು ಹೇಳೋದು ಐದೂವರೆ ಐದು ಮುಕ್ಕಾಲು ಲಕ್ಷ ಎಷ್ಟೋ ಹೊಲೆಯರಿದ್ವಿ ನಾವು ಇಡೀ Karnataka ದಲ್ಲಿ ಸಾವಿರದ ಒಂಬೈನೂರ ಒಂದನೇ ಇಸ್ವಿನಲ್ಲಿ. ಹೊಲೆಯರು ಎರಡು ಕಾಲು ಎರಡೂವರೆ ಲಕ್ಷ ಎಷ್ಟೋ ಇದ್ರು, ನಮ್ಗೆ ಅರ್ಧ ಕೂಡ ಇಲ್ಲ, ಹಾಗಾಗಿ ನಮಗೆ ಹೆಚ್ಚು ಪಾಲು ಬರಬೇಕು. ಒಂದು ರೀತಿಯಲ್ಲಿ ಸತ್ಯ, ಒಂದು ರೀತಿಯಲ್ಲಿ ಸುಳ್ಳು. ಹೇಗೆ ಅವ್ರಿಗೆ ನಾವು ಹೇಳ್ಬೇಕಾಗಿರೋದು ಅಂತಂದ್ರೆ, ಸಾವಿರದ ಒಂಬೈನೂರ ಒಂದನೇ ಇಸ್ವಿನಲ್ಲಿ Karnataka ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ. ಎಲ್ಲಿತ್ತು Karnataka? ಮೈಸೂರು ಸ್ಟೇಟ್ ಇತ್ತು. ಸೊ ನೀವು ಯಾವ್ದನ್ನ ಕನ್ಸಿಡರ್ ಮಾಡ್ತಾ ಇದ್ದೀರಿ? ಮೈಸೂರು ಮತ್ತು ಚಾಮರಾಜನಗರದ ಸ್ಟ್ಯಾಟಿಸ್ಟಿಕ್ಸ್ನ ತಗೊಂಡು ಮಾತಾಡ್ತಾ ಇದ್ದೀರಿ. ಮೈಸೂರು ಮತ್ತು ಚಾಮರಾಜನಗರದ ಸ್ಟ್ಯಾಟಿಸ್ಟಿಕ್ಸ್ ಇವತ್ತು ಅಬ್ಸರ್ವ್ ಮಾಡಿದ್ರೆ ಬಹುಪಾಲು ನೋಡಿ ಕಣ್ಣೋಡಿಕೆ ಗೊತ್ತಾಗುವಂಥದ್ದು, ಈ ಎರಡೂ ಜಿಲ್ಲೆಗಳಲ್ಲಿ ಹೊಲೆಯ ಸಮುದಾಯದ ಪಾಪ್ಯುಲೇಷನ್ ಇವತ್ತಿಗೂ ಜಾಸ್ತಿ ಇದೆ. ಸೊ ನೀವು ಅವತ್ತಿನ ಮೈಸೂರು ಪ್ರಾಂತ್ಯದ ಮಹಾರಾಜರ ಕಾಲದ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ಇದನ್ನ ಇಡೀ ಅಖಂಡ Karnataka ಕ್ಕೆ ಹೇಳಕೊಟ್ಟಿದ್ದೀರಿ, ಇದು ಸುಳ್ಳು. ಅದು ಸತ್ಯ. ಮೈಸೂರು ಭಾಗದಲ್ಲಿ ಮಾತ್ರ ಹೊಲೆಯರು ಜಾಸ್ತಿ ಇದ್ರೆ ಮಾದಿಗರು ಕಮ್ಮಿ ಇದ್ದಾರೆ ಸತ್ಯ. ಆದ್ರೆ ಅವತ್ತಿನ ಮೈಸೂರು ಚಾಮರಾಜನಗರ ಮಾತ್ರ Karnataka ಅಲ್ಲ. ಇವತ್ತು ಇವತ್ತು ಬೆಂಗಳೂರಿನಿಂದ ಎಂಟುನೂರು ಕಿಲೋಮೀಟರ್ ಇರುವಂಥ ಬೀದರು ಕೂಡ Karnataka. ಸೊ ನಿಮ್ಮ ಪ್ರಕಾರ ಅಲ್ಲಿ ಹೊಲೆಯ ಸಂಬಂಧಿತ ಜಾತಿಗಳು ಹೆಚ್ಚಾಗಿದ್ದಾವೆ ಅಂತಂದ್ರೆ ಎಸ್ ಒಪ್ಕೋತೀವಿ. ನೀವಿದನ್ನ ಇಡೀ ಅಖಂಡ Karnataka ಕ್ಕೆ ಪರ್ಸೆಂಟೇಜ್ಗೆ ವಹಿಸಬೇಡಿ, ತಪ್ಪಾಗ್ತದೆ. ಉತ್ತರ Karnataka ಕ್ಕೆ ಬಂದ್ರೆ ನೀವ್ ಹೇಳುವಂಥ ಸ್ಟ್ರಾಟಜಿಸ್ ಉಲ್ಟಾ ಆಗತ್ತೆ. ನೀವ್ ಹೇಳುವ ಐದು ಲಕ್ಷ ಹೊಲೆಯರು ಅಲ್ಲಿದ್ದಾರೆ, ಎರಡು ಲಕ್ಷ ಮಾದಿಗರು ಅಲ್ಲಿದ್ದಾರೆ ಅಂತಂದ್ರೆ, ಇಲ್ಲಿ ನೀವು ಬರುವಾಗ ಇಲ್ಲಿ ಆರೇಳು ಲಕ್ಷ ಏನೋ ಮಾದಿಗರು ಅವಾಗಿದ್ರು, ಎರಡು ಮೂರು ಲಕ್ಷ ಹೊಲೆಯರಿದ್ರು. ಇದು ಅಲ್ಲಿಗೂ ಇಲ್ಲಿಗೂ ಉಲ್ಟಾ ಆಗುತ್ತೆ.
ಸರ್, ಮೊನ್ನೆ ಇವರು ಬೆಂಗಳೂರಲ್ಲಿ ವಿಚಾರ ಸಂಕಿರಣ ಮಾಡಿದ್ರು. ಅದರಲ್ಲಿ ಅವ್ರು ಹೇಳ್ತಾರೆ, ಮಾದಿಗರಿಗೆ ಯಾಕೆ ಒಳ ಮೀಸಲಾತಿ ಬೇಕು, ಒಂದೂರ ಒಂದು ಜಾತಿ ಇದೆ, ಅವರಿಗೆ ಯಾಕೆ ಬೇಕು, ಅದು ಖಂಡನೆ ಮಾಡ್ತೀವಿ ಅಂತ ಹೇಳಿರಲ್ಲ, ಅದಕ್ಕೇನು ಸರ್? ಈಗ ನಾವು ಅಣ್ಣ ತಮ್ಮರು ಅಣ್ಣ ತಮ್ಮರು ಅಂತ ನಾವು ಹೇಳ್ತಾ ಇದ್ದೀವಿ, ಅವ್ರು ಖಂಡನೆ ಮಾಡ್ತೀವಿ ಅಂತಾರಲ್ಲ.
ನಾನು ಒಳ್ಳೆ ಒಳ್ಳೆ ನಿಮ್ದು ಅನುಮಾನಗಳಿದ್ರೆ ಮಾತಾಡೋಣ, ಒಂದು ಕೂತ್ಕೊಂಡೆ ಮಾತಾಡೋಣ, ಹಿಂಗೆ ಚರ್ಚೆ ಮಾಡೋಣ. ಮೊನ್ನೆ ಅವ್ರು ಏನು ಹೇಳಿದ್ದಾರೆ, ಒಂದೂರು ಜಾತಿ ಇದೆ, ಇದು ಒಂದು ಜಾತಿಯವರು ಮಾತ್ರ ಕೇಳ್ತಾ ಇದ್ದಾರೆ ಮಾದಿಗರು, ನೂರು ಜಾತಿಗೆ ಅನ್ಯಾಯ ಆಗ್ತದೆ ಅಂತ. ಇದನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಜಾತಿಗಳ ಬಗ್ಗೆ ಇರುವಂಥ ಅಜ್ಞಾನ ಅಂತ ಕರಿತೀವಿ ಅಷ್ಟೇ, ಇನ್ನೇನಿಲ್ಲ. ಕೆಟ್ಟದಾಗ ಏನು ಹೇಳೋದು, ಅಜ್ಞಾನ, ಜ್ಞಾನ ಇಲ್ಲ ಅದ್ರ ಬಗ್ಗೆ ಅಂತ. ಒಟ್ಟು ನೂರ ಒಂದು ಜಾತಿಗಳಲ್ಲಿ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಐವತ್ತೇಳು ಐವತ್ತೊಂಬತ್ತು ಜಾತಿಗಳು. ಎಲ್ಲಿ ಒಂದು ಜಾತಿ ಆಯಿತು, ಹೋಯ್ತಷ್ಟು. ಹೊಲೆಯ ಮತ್ತು ಹೊಲೆಯ ಸಂಬಂಧಿತ ಇಪ್ಪತ್ತೊಂಬತ್ತು ಜಾತಿಗಳು ಎಷ್ಟಾಗೋಯ್ತು? ತೊಂಬತ್ತಲ್ಲೇ ಆಗೋಯ್ತು. ಇನ್ನು ಉಳಿದ ಹತ್ತು ಜಾತಿಗಳು ಯಾವುದು? ಬೋವಿ, ಲಮಾಣಿ, ಕೊರ್ಮ, ಕೊರ್ಚ, ಆದಿವಾಸಿಗಳು, ಅಲೆಮಾರಿಗಳು, ಬುಡಕಟ್ಟಿನವರು ಬರುವಂಥ ಕ್ಯಾಟಗರಿ, ಇದೆಲ್ಲ ಸೇರಿ ನೂರ ಒಂದು. ಈಗ ಇಲ್ಲಿ ಮುಖ್ಯವಾಗಿ ಆದಿವಾಸಿಗಳಿಗೆ ಮೀಸಲಾತಿ ಬೇಕೇ ಬೇಕು ಅನ್ನೋದ್ರಲ್ಲಿ ಯಾವಾದಾದರೂ ಆದಿವಾಸಿಗಳು ಬೇಡ ಅಂತ ಹೇಳ್ತಾರ? ಒಳ ಮೀಸಲಾತಿ ಬೇಡ ಅಂತ ಹೇಳಿದಾರ? ಇಲ್ಲಿವರೆಗೂ ಸಾಧ್ಯನೇ ಇಲ್ಲ. ಸೊ ಆದಿವಾಸಿ ಮತ್ತು ಅಲೆಮಾರಿಗಳನ್ನ ಎಂಬತ್ತೆಂಟು ಜಾತಿಗಳನ್ನ ಒಂದು ಕಡೆ ಸೇರಿಸಿ ಇವರಿಗೆ ಒಂದು ಪರ್ಸೆಂಟ್ ಅಂತ ಹೇಳಕೊಟ್ಟಿದ್ದಾರೆ. ಅಂದ್ರೆ ಉಳ್ಕೊಂಡಿದ್ದು ಎಷ್ಟು ಜಾತಿ?
ಅವ್ರಿಗೆ ಅರ್ಥ ಮಾಡಿಸ್ಬೇಕು. ಹಂಗಾಗಿ ಇದು ಒಂದು ಜಾತಿಯ ಪ್ರಶ್ನೆ ಅಲ್ಲ, ನೂರ ಒಂದು ಜಾತಿಗಳದು ಪ್ರಶ್ನೆ. ಎಲ್ಲ ಜಾತಿಗಳಿಗೂ ಸಮಾನವಾಗಿ ಅಧಿಕಾರ, ಹಕ್ಕು, ಅವಕಾಶ ಸಿಗಬೇಕು ಅನ್ನೋಂಥದ್ದು ಸಂವಿಧಾನದ ಆಶಯ. ನೀವೇನು ಮಾತಾಡ್ತಾ ಇದ್ದೀರಲ್ಲ ಒಂದೇ ಒಂದು ಜಾತಿ ಅಂತ, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳನ್ನ ಕ್ಯಾಸ್ಟ್ ಲಿಸ್ಟ್ ತೆಗೆದು ಚೆಕ್ ಮಾಡ್ಕೊಳ್ಳಿ, ಎಷ್ಟಿದಾವೆ, ಒಂದ ಐವತ್ತ ಅಂತ ಅವ್ರಿಗೆ ಅರ್ಥ ಆಗುತ್ತೆ. ಹೌದು. ಸೊ ಅವರು ತಪ್ಪ ಅಭಿಪ್ರಾಯ. ಇನ್ನೊಂದು ಎರಡನೇದು ಹೇಳ್ತಾರೆ, ಅದು ನೀವು ಪ್ರಶ್ನೆ ಕೇಳೋಕೆ ಮುಂಚೆ ನಾನೇ ಕ್ಲಿಯರ್ ಮಾಡ್ತೀನಿ. ಎರಡನೇದು ಏನು ಹೇಳ್ತಾರೆ ಅಂತಂದ್ರೆ, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳು ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗಿದ್ದಾರೆ, ಅವರಿಗೆ ಮೀಸಲಾತಿಯನ್ನು ರದ್ದುಪಡಿಸಿ ಅಂತ. ನೀವು ಯಾವಾಗಲೂ ಕೂಡ ನಿಮಗೆ ಏನು ಬೇಕು ಅಂತ ಕೇಳ್ಬೋದು. ನನಗೆ ಹತ್ತು ಪರ್ಸೆಂಟ್ ಕೊಡಿ, ಹನ್ನೆರಡು ಪರ್ಸೆಂಟ್ ಕೊಡಿ, ಹದಿನೈದು ನನಗೆ ಕೊಡಿ ಅಂತ ಕೇಳೋದು ನಿಮ್ಗೆ ರೈಟ್ಸ್ ಇದೆ. ನಿಮಗೆ ಬೇಕಾಗಿರೋ ಅಂಕಿಅಂಶಗಳು ನಿಮ್ಮ ಹತ್ರ ಇದ್ದರೆ ಸರ್ಕಾರ ಕೊಟ್ಟು ಕೇಳ್ಕೊಳ್ಳಿ, ತಗೊಳ್ಳಿ, ಯಾರೂ ತಪ್ಪು ಇದು ಮಾಡಲ್ಲ. ನಾವೇನು ಕೇಳ್ತಾ ಇದ್ದೀವಿ, ನಮ್ಗೆ ಇಷ್ಟು ಪರ್ಸೆಂಟ್ ಬೇಕು. ಅವನೂರವರು ಒಂಬತ್ತು ಪರ್ಸೆಂಟ್ ಹೇಳಿದ್ದಾರೆ, ಇವರು ಇಬ್ರು ಆರ್ ಆರು ಪರ್ಸೆಂಟ್ ಹೇಳಿದ್ದಾರೆ. ಮಾಧುಸ್ವಾಮಿ ವರದಿ ಆಗಲಿ, ಸದಾಶಿವ ಆಯೋಗದ ವರದಿ ಆರ್ ಆರು ಪರ್ಸೆಂಟ್ ಹೇಳಿದ್ದಾರೆ. ನೀವು ಸರಿಯಾದ ನಿಖರವಾದಂತಹ ಅಂಕಿಅಂಶಗಳನ್ನ ತಗೊಳ್ಳಿ, ಕನಿಷ್ಠ ಪಕ್ಷ ನಮಗೆ ಎಂಟು ಪರ್ಸೆಂಟ್ ಆದರೂ ಬರುತ್ತೆ. ಅದನ್ನ ಕೊಡೋದಕ್ಕೆ ಏನು ಕ್ರಮ ತಗೊಳ್ಳಿ ಅಷ್ಟೇ ನಾವು ಕೇಳ್ತೀವಿ ಹೊರತು ಬೇರೆಯವರಿಗೆ ಎಷ್ಟು ಕೊಡಬೇಕು ಕೊಡಬಾರ್ದು ನಾವು ಮಾತಾಡಲ್ಲ. ಅದು ಆ ಸಮುದಾಯ ಹಕ್ಕು, ಆ ಹಕ್ಕು ಹಕ್ಕನ್ನು ಅವ್ರು ಕ್ಲೈಮ್ ಮಾಡಬೇಕು. ಆ ಹಕ್ಕನ್ನೇ ಅವ್ರು ಕ್ಲೈಮ್ ಮಾಡಿದ್ರೆ ನಾವು ಅವಕಾಶ ಕೊಡಲ್ಲ, ಅವ್ರನ್ನ ಆಚೆಗೆ ಹಾಕಿ ಅಂದರೆ ಇಲ್ಲಿ ಎಂಥ ಕಾಂಟ್ರವರ್ಸಿ ಕ್ರಿಯೇಟ್ ಆಗ್ತದೆ ಅಂತಂದರೆ, ನೀವು ಹೇಳ್ತಾ ಇದ್ದೀರಿ ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆದಂತಹ ಮಾದಿಗ ಮತ್ತು ಮಾದಿಗ ಸಂಬಂಧ ಜಾತಿಗಳಿಗೆ ನೀವು ಮೀಸಲಾತಿ ಕೊಡಬೇಡಿ. ಹಾಗಾದರೆ ಮುಸಲ್ಮಾನ ಸಮುದಾಯಕ್ಕೆ ಕನ್ವರ್ಟ್ ಆಗಿದ್ರೆ ಕೊಡ್ಬೋದಾ? ಅದನ್ನ ಹೇಳಿಲ್ಲ ಅವರಲ್ಲಿ. ಬೌದ್ಧಕ್ಕೆ ಕನ್ವರ್ಟ್ ಆದರೆ ಕೊಡಬಾರ್ದಾ? ಪಾರ್ಸಿ ಏನೋ ಜೈನ ಏನೋ ಧರ್ಮಗಳಿದಾವಲ್ಲ, ಸಿಖ್ ಎಲ್ಲ, ಅದಕ್ಕೆ ಕನ್ವರ್ಟ್ ಆದವ್ರು ಯಾರು ಇರೋದೇ ಇಲ್ವ ಮಾದಿಗರು? ಹಂಗಾದ್ರೆ ಅವ್ರಿಗೂ ಕೊಡಬಾರ್ದು ಅಂತ ಹೇಳಿದಿರ ಯಾಕೆ? ಯಾಕೆ ಕ್ರಿಶ್ಚಿಯನ್ ಧರ್ಮಕ್ಕೆ ಮಾತ್ರ ಪಾಯಿಂಟ್ ಮಾಡ್ತಾ ಇದ್ದೀರಾ? ಇದು ನಿಮ್ಮ ಪೂರ್ವಾಗ್ರಹ. ಅದರಲ್ಲೇ ಎರಡನೇ ಪಾಯಿಂಟ್ ಏನು ಅಂತಂದ್ರೆ, ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆದವರು ಕೇವಲ ಮಾದಿಗರು ಮಾತ್ರನಾ? ನಮ್ಮ ಮೈಸೂರು ಭಾಗಕ್ಕೆ ಕೊಳ್ಳೇಗಾಲ, ಚಾಮರಾಜನಗರ ಬಂದ್ರೆ ಅತಿ ಹೆಚ್ಚು ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗಿರೋದು ಹೊಲೆಯರು.
ಮೈಸೂರು ರಾಯಚೂರಲ್ಲಿ
ನೀವು ಈ ಗುಲ್ಬರ್ಗ ಮತ್ತೆ ಬೀದರ್ ಕಡೆ ಇರೋವಂಥವ್ರು ಇದೇ ನಮ್ಮ ಸಾಮ್ರಾಜ್ಯ ಅಂತ ಅನ್ಕೊಂಡ್ರೆ ಇದು ಬಾವಿ ಒಳಗಡೆ ಇರುವಂತ ಕಪ್ಪೆ ಕತೆ. ಇದು ನಮ್ಮ ಸಾಮ್ರಾಜ್ಯ ಅಲ್ಲ. ಅಖಂಡ Karnataka ನೋಡಬೇಕು. ಅಖಂಡ Karnataka ನೋಡುವಾಗ ನೀವು ಯೋಚನೆ ಮಾಡ್ತಾ ಇರೋದು ಬೀದರ್ನಲ್ಲಿ, ಏನೋ ಗುಲ್ಬರ್ಗದಲ್ಲಿ ಮಾದಿಗರು ಕನ್ವರ್ಟ್ ಆಗ್ಬಿಟ್ಟಿದ್ದಾರೆ, ಹಂಗಾಗಿ ನಾವು ಅದನ್ನು ಹೇಳ್ಬಿಡೋಣ ಅಂತಂದ್ರೆ ಒಳ ಮೀಸಲಾತಿ ಇಡೀ ದೇಶಕ್ಕೆ ಸಂಬಂಧಪಟ್ಟಿತ್ತು, ಬೀದರ್ ಗುಲ್ಬರ್ಗಕ್ಕೆ ಸಂಬಂಧಪಟ್ಟಿದ್ದಲ್ಲ, ಅಖಂಡ Karnataka ಕ್ಕೆ ಸಂಬಂಧಪಟ್ಟಿದ್ದು. ಇಷ್ಟು ನಾಲೆಡ್ಜ್ ಇಲ್ಲ ಅಂತಂದ್ರೆ ಒಂದು ಪಾಂಪ್ಲೆಟ್ ಅನ್ನ ನೀವು ಸಾರ್ವಜನಿಕವಾಗಿ ಬಿಡ್ತೀರಿ ಅಂತಂದ್ರೆ ಅದು ಸಮುದಾಯಕ್ಕೆ ಎಷ್ಟು ಅವಮಾನ ಮಾಡ್ದಂಗೆ ಆಗ್ತದೆ. ನೀವು ಯಾರೋ ಒಬ್ರು ಆ ಥರ ಕೆಟ್ಟದಾಗಿ ಯೋಚನೆ ಮಾಡೋದ್ರಿಂದ ಇಡೀ ಸಮುದಾಯಕ್ಕೆ ನೀವು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ಬಿಡ್ತೀರಿ, ತಪ್ಪು ಅದು ಅಂತ ಆ ಸಮುದಾಯದನ್ನೇ ಹೇಳ್ಬೇಕು. ಒಲೆ ಸಮುದಾಯದ ನನ್ನ ಅಣ್ಣ ತಮ್ಮಂದ್ರೆ ಅವ್ರಿಗೆ ಹೇಳ್ಬೇಕು, ಯಾಕ್ರಿ ಸ್ವಾಮಿ ಹಿಂಗೆ ಮಾಡ್ತಾ ಇದ್ದೀರಾ, ಇದು ನಮ್ಮ ಮೇಲೆ ಎಫೆಕ್ಟ್ ಆಗ್ತದೆ, ನಿಮ್ಮ ದಡ್ಡತನವನ್ನ ನನ್ನ ಮೇಲೆ ತೋರಿಸ್ಬೇಡಿ, ದಯವಿಟ್ಟು ನನಗೂ ಆರೋಪ ಅಂತ ಮಾಡಬೇಡಿ ಅಂತ ಕೇಳ್ಬೇಕು. ಅವರು ಅವ್ರು ಕೇಳ್ತಾ ಇಲ್ಲ, ನಾವು ಕೇಳೋ ಅಗತ್ಯ ಇಲ್ಲ. ಯಾಕೆಂದ್ರೆ ಅವ್ರು ಹೇಳಿದ ತಕ್ಷಣ ಸರ್ಕಾರ ಹಂಗೆ ಕನ್ಸಿಡರ್ ಮಾಡ್ಬೇಕು ಅಂತಿಲ್ಲ.
ಅದರಲ್ಲಿ ಮೂರನೇ ಪಾಯಿಂಟು, ಹೊಲೆಯ ಮತ್ತು ಹೊಲೆಯ ಸಂಬಂಧಿತ ಜಾತಿಗಳೆಲ್ಲವೂ ಕೂಡ ಬೌದ್ಧ ಧರ್ಮಕ್ಕೆ, ಕ್ರಿಶ್ಚಿಯನ್ ಧರ್ಮಕ್ಕೆ, ಮುಸಲ್ಮಾನ್ ಧರ್ಮಕ್ಕೆ, ಬೇರೆ ಬೇರೆ ಧರ್ಮಕ್ಕೆ ಕನ್ವರ್ಟ್ ಆಗಿರ್ತಾರೆ. ಆ ಪಾಯಿಂಟ್ ಯಾಕೆ ಹೇಳಲ್ಲ? ಮತ್ತು ಇನ್ನೊಂದು ಅಪಾಯ ಏನ್ ತರ್ತಾ ಇದ್ದಾರೆ ಅಂದ್ರೆ, ಬೌದ್ಧ ಧರ್ಮಕ್ಕೆ ಅವಮಾನ ಮಾಡ್ತಾ ಇದ್ದಾರೆ. ಬೌದ್ಧ ಧರ್ಮಕ್ಕೆ ಅವಮಾನ ಮಾಡ್ತಿದ್ದಾರೆ. ಅದ್ರಲ್ಲಿ ಇನ್ನೊಂದ್ಸರಿ ತೋರಿಸ್ತಾರೆ, ಹೊಲೆಯರು ನಾವು ಬೌದ್ಧರು, ಹೊಲಿಯ ಮತ್ತೆ ಏನೇನೋ ಏನೇನೋ ಚಂದ್ರ ಹೆಸರು, ಏನೇನೋ ಹೆಸರುಗಳಲ್ಲಿ ನಾವು ಗುರುತಿಸ್ಕೊಂಡಿದ್ದೀವಿ, ಹಾಗಾಗಿ ನಮ್ಗೆ ಇಷ್ಟು ಪರ್ಸೆಂಟೇಜ್ ಕೊಡಿ ಅಂತ. ಬೌದ್ಧ ಧರ್ಮಕ್ಕೆ ಬರೀ ಹೊಲೆಯರು ಮಾತ್ರ ಬಂದಿದ್ದಾರಾ? ಮಾದಿಗರು ಬಂದಿಲ್ವಾ? ಬೌದ್ಧ ಧರ್ಮ ಕನ್ನಡದ ಮಾದಿಗರಿಲ್ವಾ? ಮತ್ತೆ ನಾವು ಬಂತೇಜಿಗಳೇ ಮಾದಿಗರಿದ್ದಾರೆ. ಬೌದ್ಧ ಅಂತ ಹೇಳ್ಕೊಳ್ಳೋರೆಲ್ಲರೂ ಹೊಲೆಯ ಅಂತ ನೀವು ಮಾಡ್ಬಿಟ್ರೆ ಎಂತ ಅಜ್ಞಾನ! ಬೌದ್ಧನಿಗೆ ಅವಮಾನ ಮಾಡ್ತಾ ಇದ್ದೀರಿ, ಬುದ್ಧನ ಕೇವಲ ಒಂದು ಜಾತಿ ಸೀಮಿತ ಮಾಡ್ತಾ ಇದ್ದೀರಿ, ಎಂಥ ದೊಡ್ಡ ಅಜ್ಞಾನ ಅಲ್ವಾ? ಆ ಮಹಾನ್ ಮಹಿಮೆ ಇಡೀ ಜಗತ್ತು ಆದರ್ಶ ಅಂತ ನೋಡೋದು ಬುದ್ಧನ್ನ ಒಂದು ಜಾತಿಗೆ ಕಟ್ಟಾಕ್ತಾ ಇದ್ದೀರಲ್ಲ, ಇದು ಸಲ್ಲದು ಅಂತ ಸರ್ಕಾರಕ್ಕೆ ಹೇಳೋದು. ಸರ್ಕಾರಕ್ಕೆ ಹೇಳೋದೇನು ಬೇಡ, ಸರ್ಕಾರಕ್ಕೆ ಅರ್ಥ ಆಗುತ್ತೆ ಎಷ್ಟು ದಡ್ಡತನ ಇದು ಅಂತ. ಇದ್ರ ಬಿಟ್ಟು ಇನ್ನೊಬ್ರು ಮಾತಾಡಿದ್ರಲ್ವಾ, ಏನು Karnataka ದಲ್ಲಿ ಆ ಹೊಲೆಯ ಸಂಬಂಧಿತ ಜಾತಿಗಳು ನಾವು ಸಾವಿರದ ಒಂಬೈನೂರ ಒಂದನೇ ಇಸ್ವಿನಲ್ಲಿ ಐದು ಮುಕ್ಕಾಲು ಲಕ್ಷ ಎಷ್ಟೋ ಇದ್ವಿ, ಮಾದಿಗರು ಎರಡು ಲಕ್ಷ ಇದ್ರು, ಹಾಗಾಗಿ ನಾವು ಡಬಲ್ ಇದ್ದೀವಿ, ಮಾದಿಗರು ಕಮ್ಮಿ ಇದ್ದಾರೆ ಅಂತ ಹೇಳ್ತಾರಲ್ಲ, ಅದು ಎಷ್ಟು ಸುಳ್ಳು ಮತ್ತೆ ಎಷ್ಟು ನಿಜ ನಾವು ಪರಿಶೀಲನೆ ಮಾಡಬೇಕು. ನಾವೇನು ಹೇಳಿ ಕೇಳ್ತಾ ಇದ್ದೀವಿ, ಅವ್ರು ಹೇಳೋದು ಐದೂವರೆ ಐದು ಮುಕ್ಕಾಲು ಲಕ್ಷ ಎಷ್ಟೋ ಹೊಲೆಯರಿದ್ವಿ ನಾವು ಇಡೀ Karnataka ದಲ್ಲಿ ಸಾವಿರದ ಒಂಬೈನೂರ ಒಂದನೇ ಇಸ್ವಿನಲ್ಲಿ, ಹೊಲೆಯರು ಎರಡು ಕಾಲು ಎರಡೂವರೆ ಲಕ್ಷ ಎಷ್ಟೋ ಇದ್ರು, ನಮ್ಗೆ ಅರ್ಧ ಕೂಡ ಇಲ್ಲ, ಹಾಗಾಗಿ ನಮಗೆ ಹೆಚ್ಚು ಪಾಲು ಬರಬೇಕು ಅಂತ. ಒಂದು ರೀತಿಲಿ ಸತ್ಯ, ಒಂದು ರೀತಿಲಿ ಸುಳ್ಳು. ಹೇಗೆ ಅವ್ರಿಗೆ ನಾವು ಹೇಳ್ಬೇಕಾಗಿರೋದು ಅಂತಂದ್ರೆ, ಸಾವಿರದ ಒಂಬೈನೂರ ಒಂದನೇ ಇಸ್ವಿನಲ್ಲಿ Karnataka ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ. ಎಲ್ಲಿತ್ತು Karnataka?
Mysuru state.
Mysuru state ಇತ್ತು. ಸೊ ನೀವು ಯಾವುದನ್ನ ಕನ್ಸಿಡರ್ ಮಾಡ್ತಾ ಇದ್ದೀರಿ? ಮೈಸೂರು ಮತ್ತು ಚಾಮರಾಜನಗರದ ಸ್ಟ್ಯಾಟಿಸ್ಟಿಕ್ಸ್ನ ತಗೊಂಡು ಮಾತಾಡ್ತಾ ಇದ್ದೀರಿ. ಮೈಸೂರು ಮತ್ತು ಚಾಮರಾಜನಗರದ ಸ್ಟ್ಯಾಟಿಸ್ಟಿಕ್ಸ್ ಇವತ್ತು ಅಬ್ಸರ್ವ್ ಮಾಡಿದ್ರೆ ಬಹುಪಾಲು ನೋಡಿ ಕಣ್ಣೋಡಿಕೆ ಗೊತ್ತಾಗುವಂಥದ್ದು, ಈ ಎರಡೂ ಜಿಲ್ಲೆಗಳಲ್ಲಿ ಹೊಲೆಯ ಸಮುದಾಯದ ಪಾಪ್ಯುಲೇಷನ್ ಇವತ್ತಿಗೂ ಜಾಸ್ತಿ ಇದೆ. ಸೊ ನೀವು ಅವತ್ತಿನ ಮೈಸೂರು ಪ್ರಾಂತ್ಯದ ಮಹಾರಾಜರ ಕಾಲದ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ಇದನ್ನ ಇಡೀ ಅಖಂಡ Karnataka ಕ್ಕೆ ಹೇಳಕೊಟ್ಟಿದ್ದೀರಿ, ಇದು ಸುಳ್ಳು. ಅದು ಸತ್ಯ. ಮೈಸೂರು ಭಾಗದಲ್ಲಿ ಮಾತ್ರ ಹೊಲೆಯರು ಜಾಸ್ತಿ ಇದ್ರೆ ಮಾದಿಗರು ಕಮ್ಮಿ ಇದ್ದಾರೆ ಸತ್ಯ, ಇವತ್ತಿಗೂ ಹಂಗೆ ಇದೆ. ಯಾಕೆ? ಅದು ಮಹಾರಾಜರು ತಂದಂತ ಕೆಲವು ಸುಧಾರಣಾ ಕ್ರಮಗಳಿಂದ ಇದೆ. ಆದರೆ ಅವತ್ತಿನ ಮೈಸೂರು ಚಾಮರಾಜನಗರ ಮಾತ್ರ Karnataka ಅಲ್ಲ. ಇವತ್ತು ಇವತ್ತು ಬೆಂಗಳೂರಿನಿಂದ ಎಂಟುನೂರು ಕಿಲೋಮೀಟರ್ ಇರುವಂಥ ಬೀದರು ಕೂಡ Karnataka. ಸೊ ನಿಮ್ಮ ಪ್ರಕಾರ ಅಲ್ಲಿ ಹೊಲೆಯ ಸಂಬಂಧಿತ ಜಾತಿಗಳು ಹೆಚ್ಚಾಗಿದ್ದಾವೆ ಅಂತಂದ್ರೆ ಎಸ್, ಒಪ್ಕೋತೀವಿ. ನೀವಿದನ್ನ ಇಡೀ ಅಖಂಡ Karnataka ಕ್ಕೆ ಪರ್ಸೆಂಟೇಜ್ಗೆ ವಹಿಸಬೇಡಿ, ತಪ್ಪಾಗ್ತದೆ. ಉತ್ತರ Karnataka ಕ್ಕೆ ಬಂದ್ರೆ ನೀವು ಹೇಳುವಂಥ ಸ್ಟ್ಯಾಟಿಸ್ಟಿಕ್ಸ್ ಉಲ್ಟಾ ಆಗತ್ತೆ. ನೀವು ಹೇಳುವ ಐದು ಲಕ್ಷ ಹೊಲೆಯರು ಅಲ್ಲಿದ್ದಾರೆ, ಎರಡು ಲಕ್ಷ ಮಾದಿಗರು ಅಲ್ಲಿದ್ದಾರೆ ಅಂತಂದ್ರೆ, ಇಲ್ಲಿ ನೀವು ಬರುವಾಗ ಇಲ್ಲಿ ಆರೇಳು ಲಕ್ಷ ಏನೋ ಮಾದಿಗರು ಅವಾಗಿದ್ರು, ಎರಡು ಮೂರು ಲಕ್ಷ ಹೊಲೆಯರಿದ್ರು, ಇದು ಅಲ್ಲಿಗೂ ಇಲ್ಲಿಗೂ ಉಲ್ಟಾ ಆಗುತ್ತೆ.
ಬೆಂಗಳೂರು ಭಾಗ, ಕೋಲಾರ, ಮೈ ಏನೋ ಮಂಡ್ಯ, ಮೈಸೂರು ಆ ಕಡೆ ಬಿಟ್ಟರೆ ಬೆಂಗಳೂರು, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಬೀದರಿಂದ ಕೋಲಾರದವರೆಗೂ ಹೀಗೇ ಕ್ಯಾಲ್ಕುಲೇಟ್ ಮಾಡ್ತಾ ಹೋಯ್ತು ಅಂತಂದ್ರೆ ಅಷ್ಟು ಈಸಿಯಾಗಿ ಏಳು ವರ್ಷ ಅಧ್ಯಯನ ಮಾಡಿ ಸದಾಶಿವ ಆಯೋಗದವರು ವರದಿಯನ್ನು ಕೊಡಲಿಲ್ಲ. ಅಷ್ಟು ಸುಲಭವಾಗಿ ಅವರೂರವರು ಒಂದು ವರದಿಯನ್ನು ಕೊಡಲಿಲ್ಲ. ಅಷ್ಟು ಸುಲಭವಾಗಿ ಕಾಂತರಾಜ್ ಅವರು ಒಂದು ವರದಿಯನ್ನು ತಯಾರು ಮಾಡಿಲ್ಲ. ಮಹಾಸ್ವಾಮಿಗಳೇ, ಈ ಎಲ್ಲ ವರದಿ ಅಖಂಡ Karnataka ದ್ದು, ನೀವು ಹೇಳ್ತಾ ಇರೋದು ಮೈಸೂರದ್ದು ಮಾತ್ರ. ಹಾಗಾಗಿ ನಿಮ್ಮ ಸ್ಟ್ಯಾಟಿಸ್ಟಿಕ್ಸ್ ಅನ್ನ ತುಂಬಾ ಇಂಟೆಲಿಜೆಂಟ್ ಆಗಿ ತಿರ್ಗ್ಸಕ್ ಹೋಗ್ಬೇಡಿ. ನಾವು ಕೂಡ ತುಂಬಾ ಇಂಟೆಲಿಜೆಂಟ್ ಆಗಿ ಕಾನೂನು ಮತ್ತೆ ಅಂಕಿಅಂಶಗಳನ್ನ ಓದ್ತಾ ಇದ್ದೀವಿ. ಇವತ್ತಿನ ಕಾಲಕ್ಕೆ ನಮಗೂ ಮತ್ತು ವಲಯ ಸಂಬಂಧಕ್ಕೂ ಆಸ್ ಪರ್ ಯಾವುದು ಸದಾಶಿವ ಆಯೋಗದ ವರದಿ ಮತ್ತೆ ಮಾಧುಸ್ವಾಮಿ ವರದಿ ಎಲ್ಲ ನಾವು ಕನ್ಸಿಡರ್ ಮಾಡುವಾಗ ನಮಗೂ ನಿಮಗೂ ಇರುವಂಥ ಡಿಫ್ರೆನ್ಸ್ ಎಷ್ಟು ಅಂದ್ರೆ ಕೇವಲ ಮೂವತ್ತಾರು ಸಾವಿರ ಅಂಕಿ ಸಂಖ್ಯೆನಲ್ಲಿ. ಹಾಗಾಗಿ ಅರ್ಧ ಪರ್ಸೆಂಟ್ ಮಾತ್ರ ವ್ಯತ್ಯಾಸ ಅಂತ ಮಾಧುಸ್ವಾಮಿ ವರದಿ ಹೇಳಿದ್ರು. ನೀವು ಕನ್ಸಿಡರ್ ಮಾಡಂಗಿದ್ರೆ ಮಾಡ್ರಿ, ಮಾಡದಿದ್ರೆ ಸುಮ್ಮನೆ ಇರಿ. ಸದಾಶಿವ ಆಯೋಗದ ಕನ್ಸಿಡರ್ ಮಾಡಬೇಕಿತ್ತು, ಮಾಡಿ, ಇಲ್ಲ ಸುಮ್ಮನೆ ಇರಿ. ಎರಡನ್ನೂ ಸೇರಿಸಿ ಮತ್ತೆ ಯಾವುದು ಕೆ ಪಿ ಎಸ್ ಸಿನಲ್ಲಿ ಉದ್ಯೋಗದ ಆಧಾರದ ಮೇಲೆ ಯಾವ್ಯಾವ ಸಮುದಾಯಗಳು ಎಷ್ಟೆಷ್ಟು ಉದ್ಯೋಗ ತಗೊಂಡಿದ್ದಾವೆ, ಯಾವ್ಯಾವ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಏನು ಸ್ಥಾನಮಾನಗಳಿದ್ದಾವೆ, ಇದನ್ನೆಲ್ಲ ಕಂಡುಹಿಡಿದು ಎಷ್ಟು ಎಷ್ಟು ಗಂಟೆ ಕೆಲಸ. ನಾನು ಕಾನೂನು ವಿದ್ಯಾರ್ಥಿ ಅಲ್ಲ, ಆದ್ರೆ ನಾನು ಕರ್ಕೊಂಡೋಗಿ ಆಯೋಗದ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿ ನಾನು ಎರಡು ದಿವಸದಲ್ಲಿ ಕೊಡ್ತೀನಿ ಇದನ್ನೆಲ್ಲ. ಮೂರು ತಿಂಗಳು ತೊಗೊಂಡಿದ್ದೀರ ನೀವು. ಸರ್ಕಾರ ಮಾಡ್ತಾರೆ ಮೋಸ. ಇವತ್ತು ನಾಗಮೋಹನ್ ದಾಸ್ ಅವರು ನೇರವಾಗಿ ಪ್ರಾಮಾಣಿಕವಾಗಿ ಹೇಳಿದ್ದಾರೆ, ಸರ್ಕಾರಕ್ಕೆ ನಾನು ಎಕ್ಸ್ಟೆನ್ಷನ್ ಕೇಳ್ತಾ ಇದ್ದೀನಿ, ಇಲ್ಲಿವರೆಗೂ ತಗೊಳ್ತಾ ಇಲ್ಲ. ಸರ್ಕಾರಕ್ಕೆ ಅಂಕಿಅಂಶ ಕೇಳ್ತಾ ಇದ್ದೀನಿ, ಇಲ್ಲಿವರೆಗೂ ಕೊಡ್ತಾ ಇಲ್ಲ. ಸೊ ತಪ್ಪ್ಯಾರ್ದು? ಸರ್ಕಾರದ್ದು. ನಾವು ಯಾರನ್ನ ಖಂಡಿಸ್ಬೇಕು? ಸರ್ಕಾರನ ಕೇಳಬೇಕು. ಸರ್ಕಾರಕ್ಕೆ ನಾನು ಹೇಳಿದ್ದೇ ವಾದ ಅಂತಂದ್ರೆ, ನನಗೆ ಸ್ನೇಹಿತರೊಬ್ಬರು ಬೆಳಗ್ಗೆ ಬಂದಿದ್ರು, ಅಪಾರವಾದಂಥ ಸ್ಟ್ಯಾಟಿಸ್ಟಿಕ್ಸ್ ತಂದಿದ್ರು, ನಾನು ಪ್ರೆಸೆಂಟ್ ಮಾಡಿದ್ದೀನಿ ಅಂದ್ರು. ಆದ್ರೆ ಇವ್ರದನ್ನೂ ಕೂಡ ನಾನು ಒಪ್ಪಕ್ಕೆ ಸಾಧ್ಯ ಇಲ್ಲ, ಇದು ಅಧಿಕೃತ ಅಲ್ಲ, ಸರ್ಕಾರದ ಅಂಕಿಅಂಶ ಬೇಕು ಅಂತ ನಿರಾಕರಣೆ ಮಾಡಿ ಕಳಿಸಿದ್ದಾರೆ. ಇವತ್ತು ಅವರೇ ತಗೊಂಡೋಗಿ ಕೊಡ್ತಾರಲ್ಲ, ಅದನ್ನು ಕೂಡ ಪರಿಶೀಲನೆ ಮಾಡ್ತಾರೆ, ಇದು ಸರ್ಕಾರದ ಅಧಿಕೃತ ಅಲ್ಲ, ತಗೊಂಡೋಗಿ ಅಂತ ಕೇಳ್ತಾರೆ. ಎರಡನ್ನೂ ಕನ್ಸಿಡರ್ ಮಾಡಲ್ಲ. ಸುಮ್ಮನೆ ಬಾಯಿ ಚಪ್ಪಲಕ್ಕೆ ನಾನು ಭಾಷಣ ಮಾಡ್ಬೋದು, ಬಾಯಿ ಚಪ್ಪಲಕ್ಕೆ ಅವರು ಭಾಷಣ ಮಾಡ್ಬೋದು. ಆದ್ರೆ ಸರ್ಕಾರಕ್ಕೆ ಬೇಕಾಗಿರೋದು ಮಿರರ್ ಕಾಣ್ಬೇಕಿಲ್ಲಿ, ನನ್ನ ಮುಖ ಹೆಂಗಿದೆ ಅಂತ ನಾನು ಮಿರರ್ ನಾನು ನೋಡ್ಬೇಕು, ಅವಾಗ ಸಂಖ್ಯೆ. ಸೊ ಇಷ್ಟು ಇರುವಾಗ ನಾವು ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥದ್ದು ಅಗತ್ಯ ಇದೆಯಾ ನಮಗೆ? ಸುಮ್ಮನೆ ನಮ್ಮ ಜನ ಇವ್ರು ತಪ್ಪು ಹೇಳ್ತಾ ಇದ್ರೆ ಹೆಂಗೆ ಹೆಂಗೆ ಅಂತ ಅವ್ರ ಮೇಲೆ ಮಾತಾಡ್ತಾ ಮಾತಾಡ್ತಾ ಇಶ್ಯೂ ಡೈವರ್ಟ್ ಮಾಡ್ಕೋತಾ ಇದ್ದಾರೆ. ನಮ್ಮ ಫೋರ್ಸನ್ನು ಎಲ್ಲಿ ಹಾಕ್ಬೇಕಿತ್ತು? ಸರ್ಕಾರಕ್ಕೆ ಹಾಕ್ಬೇಕಿತ್ತು. ಅವ್ರ ಕುರ್ಚಿ ಅಲ್ಲಾಡ್ತಾರೆ ಫೋರ್ಸ್ ಹಾಕ್ಬೇಕಿತ್ತು. ಈಗ ನಾವು ಇವ್ರ ಇಶ್ಯೂಗೆ ಮಾತಾಡ್ತಾ ಮಾತಾಡ್ತಾ ಫೋರ್ಸನ್ನ ಡೈವರ್ಟ್ ಮಾಡ್ಕೊಂಡ್ವಿ. ಅವ್ರಿಗೆ ಬೇಕಾಗಿರೋದು ಅದೇ, ಸರ್ಕಾರಕ್ಕೆ ಬೇಕಾಗಿರೋದು. ಸೊ ಅಂಥ ವಿಚಾರಕ್ಕೆ ಅವ್ರಿಗೆಲ್ಲ ನಾವು ನಮಗೇನು ಅಂತಂದ್ರೆ ಅಧ್ಯಯನ ಜಾಸ್ತಿ ಬೇಕು. ಇರುವ ವಿಚಾರ ಅವ್ರೇನು ಹೇಳಿದ್ರಲ್ಲ, ಅದು ಹೆಂಗೆ ಹೇಳಿದ್ರು, ಅದು ಅದು ಯಾಕೆ ಹಂಗೆ ಬಂತು ಅಂತ ಅಧ್ಯಯನ ಮಾಡಿದ್ರೆ ನಮ್ಗೆ ಸತ್ಯ ಗೊತ್ತಾಗ್ತದೆ. ಇಲ್ಲ ಅಂತಂದ್ರೆ ಸತ್ಯ ಗೊತ್ತಾಗಲ್ಲ. ಅವ್ರ ಮಾತು ಉತ್ತರ ಕೊಡ್ತಾ ಕೂತ್ಕೋತೀವಿ. ಅವ್ರು ಹೇಳ್ತಾರೆ ನೋಡಿ ಇಲ್ಲಿದೆ ಅಂತ ದಾಖಲೆ ಹಿಡಿತಾರೆ. ಆ ದಾಖಲೆ ಹಿಡಿದಾಗ ಇದು Karnataka ಕ್ಕೆ ಸಂಬಂಧಪಟ್ಟಿದ್ದ, ಬರೀ ಮೈಸೂರು ಸಂಬಂಧಪಟ್ಟಿದ್ದ ಅಂತ ಏಳು ವರ್ಷ ಅಧ್ಯಯನ ನಮಗಿರ್ಬೇಕು. ಸೊ ನಾವು ಅವ್ರು ಹೇಳಿದ ಮೇಲೆ ಆ ಸ್ಟಡಿನೂ ಮಾಡಿದ್ವಿ, ಅದನ್ನ ಇಲ್ಲಿಂದನೇ ಪ್ರೆಸೆಂಟ್ ಮಾಡಬೇಕು ಅಂತ ಇಲ್ಲಿವರೆಗೂ ಎಲ್ಲೂ ಮಾತಾಡಲಿಲ್ಲ.